ಪತ್ರಕರ್ತರು ಯಾರು ಬ್ಯಾಂಕ್ ಒಳಗೆ ಪ್ರವೇಶ ಮಾಡೋ ಹಾಗಿಲ್ಲ ಎಂದು ಗುಬ್ಬಿಯ ಎಸ್ಬಿಐ ಬ್ಯಾಂಕ್ನ ವ್ಯವಸ್ಥಾಪಕರು ಅಸಡ್ಡೆ ಮಾತುಗಳನ್ನಾಡಿ ಪತ್ರಕರ್ತರ ಹಕ್ಕಿಗೆ, ಸ್ವಾತಂತ್ರ್ಯಕ್ಕೆ ಧಕ್ಕೆ ತಂದಿದ್ದಾರೆ. ಹೌದು ವೀಕ್ಷಕರೇ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಎಟಿಎಂಗಳು ಸಂಜೆ ಆರು ಗಂಟೆ ಆಯಿತೆಂದರೆ ಸಾಕು ಬಾಗಿಲು ಮುಚ್ಚಿರುತ್ತವೆ. ಇದರಿಂದ ಬಹಳಷ್ಟು ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ ಎಂದು ಸಾರ್ವಜನಿಕರು ತಮ್ಮ ಅಳಲನ್ನ ತೋಡಿಕೊಂಡಿದ್ದರು. ಈ ಕುರಿತು ಎಸ್ಬಿಐ ಬ್ಯಾಂಕ್ನಲ್ಲಿ ಪತ್ರಕರ್ತರು ವಿಚಾರಿಸಲು ಹೋದಾಗ ನೀವು ಪತ್ರಕರ್ತರು ಅನ್ನೋದು ಗ್ಯಾರಂಟಿ ಏನು ಎಂದು ಅಸಡ್ಡೆ ಮಾತುಗಳನ್ನಾಡಿದ್ದಾರೆ. ನಾನು ಪಕ್ಕದ ಅಂಗಡಿಯಲ್ಲಿ ಇರೋದ್ರಿಂದ ನನ್ನ ಹತ್ತಿರ ಬಂದು ಐವತ್ತು ಸಾವಿರ ಫೋನ್ ಪೇ ಮಾಡಿ, ಒಂದು ಲಕ್ಷ ಫೋನ್ ಪೇ ಮಾಡಿ ಎಂದು ತೊಂದರೆಯಲ್ಲಿರುವ ಸಾರ್ವಜನಿಕರು ಬಂದು ಕೇಳುತ್ತಾರೆ. ಇರೋದು ಎರಡು ಎಟಿಎಂಗಳು. ಅಧಿಕಾರಿಗಳು ಈ ತರಹದ ಬೇಜವಾಬ್ದಾರಿತನ ಮಾಡಿದರೆ ತುರ್ತು ಪರಿಸ್ಥಿತಿಯಲ್ಲಿ ಇರುವವರು ಎಲ್ಲಿಗೆ ಹೋಗಬೇಕು ಎಂದು ಗೊತ್ತಿಲ್ಲ ಎಂದು ಸಾರ್ವಜನಿಕರೊಬ್ಬರು ಆಕ್ರೋಶ ವ್ಯಕ್ತಪಡಿಸಿದರು.
ಮಾಡ್ಕೊಂಡು ಹೋಗ್ತೀರಾ?
ಈ ಬ್ಯಾಂಕ್ ಬಂದು ಮೇನ್ ರೋಡಲ್ಲಿದೆ, ತುಮಕೂರು ರೋಡಲ್ಲಿದೆ. ತುಮಕೂರು ರೋಡಲ್ಲಿದೆ ಅಂತ ಹೇಳ್ಬಿಟ್ಟು ಜನ ಬಂದು ಇಲ್ಲಿ ವೆಹಿಕಲ್ನ ಸ್ಟಾಪ್ ಮಾಡಿ ಬಂದು ಎ ಟಿ ಎಮ್ಗೆ ಹೋಗ್ತಾರೆ. ಎ ಟಿ ಎಮ್ ಕ್ಲೋಸ್ ಆಗಿರುತ್ತೆ. ಮತ್ತು ಪಕ್ಕದಲ್ಲಿ ಹಾಸ್ಪಿಟ್ಲ್ ಇದೆ, ಮತ್ತು ಹೋಟೆಲ್ಗಳಿದ್ದಾವೆ. ಇಲ್ಲೆಲ್ಲ ಏನಾದರೂ ಅಮೌಂಟ್ ಬೇಕು ಅಂತ ಅಂತಂದರೆ ರೈತರಿಗೆ ಮತ್ತು ಇನ್ನೊಂದಕ್ಕೆ ರೋಗಿಗಳಿಗೆ, ರೋಗಿಷ್ಠಗಳಿಗೆ ಅಮೌಂಟ್ಗಳು ಡ್ರಾ ಮಾಡೋಕ್ಕೆ ಭಾಳ ತೊಂದರೆ ಆಗ್ತಾಯಿದೆ. ಎಂಟು ಗಂಟೆ ಮೇಲೆ ಕ್ಲೋಸ್ ಮಾಡ್ಕೊಂಬಿಟ್ರೆ ಏನು ಮಾಡೋದು? ಇಲ್ಲಿದೆ ಅಂತೇಳಿ
ಎಂಟು ಗಂಟೆಗೆಲ್ಲ ಆರೂವರೆಗೆ ಕ್ಲೋಸ್, ಬ್ಯಾಂಕ್ ಕ್ಲೋಸ್ ಆಯ್ತು ಅಂದ್ರೆ ಅದು ಕೂಡ ಕ್ಲೋಸು.
ಆರು ಆರೂವರೆಗೆ ಕ್ಲೋಸ್ ಮಾಡಿದರೆ ಏನು ಮಾಡ್ತಾಯಿದ್ದಾರೆ? ಎಲ್ಲಿಂದ ಹುಡಿಕೊಂಡು ಹೋಗೋದು? ಆ ಥರ ತೊಂದರೆ ಆಗ್ತಾ ಇದೆ. ಅದರಿಂದ ಗ್ರಾಹಕರಿಗೆ, ಬ್ಯಾಂಕಿನ ಗ್ರಾಹಕರಿಗೆ, ಎಸ್ ಬಿ ಐ ಬ್ಯಾಂಕಿನ ಗ್ರಾಹಕರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಇದು ಬಂದು ಗ್ರಾಹಕರುಗಳನ್ನ ಉಳಿಸ್ಕೋಬೇಕು ಮತ್ತು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇವರು ಸಹ ಗ್ರಾಹಕರನ್ನ ಕಳ್ಕೊಳ್ಳೋ ರೀತಿ ಆಗ್ತಾ ಇದೆ, ಗ್ರಾಹಕರಿಗೆ ತೊಂದರೆ ಮಾಡ್ತಾ ಇದ್ದಾರೆ. ಆ ಥರ ಇದು ಈ ತೊಂದರೆ ಆಗ ಅಂಥದ್ದನ್ನು ತಪ್ಪಿಸ್ಬೇಕು. ಇದನ್ನು ದಯವಿಟ್ಟು ಮ ಇದು ಶಾಖಾ ಮ್ಯಾನೇಜರು ಇದಕ್ಕೆ ಸಹಕರಿಸ್ಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಮನವಿ. ಈ ಹಿಂದೆ ಒಂದ್ಸಲಿ ನಾವು ಬ್ಯಾಂಕ್ ಮ್ಯಾನೇಜರ್ ಕೇಳಿದಾಗ, ಮೇಡಮ್ ಪಕ್ಕದಲ್ಲೇ ಪೊಲೀಸ್ ಇದೆ, ಸೆಕ್ಯೂರಿಟಿ ತೊಂದರೆ ಆಗಲ್ಲ, ನೀವೇನಕ್ಕೆ ಇದು ಮಾಡ್ತೀರಾ ಅಂತಂದ್ರೆ, ಇಲ್ಲ ಸರ್ ಅವರೇ ನಮಗೆ ಹೇಳ್ಬಿಟ್ಟಿದ್ದಾರೆ, ನಮ್ಮ ಮೇಲ್ಗಡೆ ಬ್ಯಾಂಕಿಂದ ಮೇಲೆ ಎ ಜಿ ಎಂ ಹೇಳಿದ್ದಾರೆ, ಇವರೆಲ್ಲ ಹೇಳಿದ್ದಾರೆ ಅಂತಂದ್ರು. ನಾವೇನು ಬರೀ ಕ್ವಶನ್ ಮಾಡೋಕ್ಕಾಗಲ್ಲ.
ಈ ಸಮಸ್ಯೆಯನ್ನ ವ್ಯವಸ್ಥಾಪಕರ ಹತ್ತಿರ ಕೇಳಲು ಹೋದ ಪತ್ರಕರ್ತರಿಗೆ ಅಸಡ್ಡೆ ಮಾತುಗಳನ್ನಾಡಿ ನನಗೆ ಮೇಲಿಂದ ಆದೇಶ ಬರಬೇಕು, ನಮ್ಮಲ್ಲಿ ಸೆಕ್ಯೂರಿಟಿ ಇಲ್ಲ, ಇದನ್ನೆಲ್ಲ ಕೇಳಲು ನೀವು ಯಾರು, ನೀವು ಪತ್ರಕರ್ತರು ಆಗಿದ್ದಲ್ಲಿ ಕಾರ್ಡ್ ಕೊಡಿ ಎಂದು ಕೇಳಿದಾಗ ಪತ್ರಕರ್ತರು ಕಾರ್ಡ್ ತೋರಿಸಿದಾಗ ಅದನ್ನು ತೆಗೆದುಕೊಂಡು ಅಧಿಕಾರಿಗಳು ಕಾರ್ಡ್ ಅನ್ನ ಜೆರಾಕ್ಸ್ ಮಾಡಿ ಇಟ್ಟುಕೊಂಡರು. ಬೇಜವಾಬ್ದಾರಿ ಉತ್ತರ ನೀಡಿ ವರದಿಗಾರರನ್ನ ಹೊರಗೆ ಕಳಿಸಿದ್ದಾರೆ. ಕೂಡಲೇ ಎಸ್ಬಿಐ ವ್ಯವಸ್ಥಾಪಕ ಗಿರೀಶ್ ಪತ್ರಕರ್ತರ ಹತ್ತಿರ ಕ್ಷಮೆ ಕೇಳಬೇಕು, ಇಲ್ಲವಾದಲ್ಲಿ ಮುಂದೆ ನಡೆಯುವ ಪರಿಣಾಮಕ್ಕೆ ನೀವೇ ಹೊಣೆಗಾರರಾಗುತ್ತೀರಿ ಎಂದು ಪತ್ರಕರ್ತರು ಎಚ್ಚರಿಸಿದ್ದಾರೆ.